ಅಂತೂ ಇಂತ ನಮ್ಮ ಆಲೂಗಡ್ಡೆ ಪಕೋಡ ಅನ್ನ ರೆಡಿ ಆಗ್ಯಾವು. ಹೆಂಗಾಗ್ಯಾವು ಏನಂತ ಹೇಳಿ ನೋಡೋಣ ಬರ್ರಿ. ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema saundatti. ಇವತ್ತು ಸಾಯಂಕಾಲದ ಸ್ನ್ಯಾಕ್ಸಿಗೆ ನಾನು ಏನು ತೊಗೊಂಡು ಬಂದೆ ಅಂದ್ರೆ ಆಲೂಗಡ್ಡೆ ಪಕೋಡ ಹೆಂಗೆ ಮಾಡೋದು ಅಂತ ಹೇಳಿ ತೋರಿಸ್ತೇನೆ ರೀ. ಎಲ್ಲ ನಾರ್ಮಲ್ ಮಾಡೋ ಥರ ಅಲ್ಲ, ಇದು ಡಿಫ್ರೆಂಟ್ ಆಲೂ ಪಕೋಡ ಐತಿ. ಈ ರೆಸಿಪಿನ ಬರ್ರಿ ಈಗ ನಾನು ತೋರಿಸ್ತೇನೆ, ನೀವು ಟ್ರೈ ಮಾಡುವಂತ್ರೆ. ಇವಾಗ ಮೊದಲೇದಕ್ಕೆ ಇವನ್ನೆಲ್ಲ ಸಿಪ್ಪೆ ಎಲ್ಲ ಹೆರಿಬೇಕು. ಯಾಕಂದ್ರೆ ಮೊದಲು ಆಲೂಗಡ್ಡೆ ಕಪ್ಪಾಗ್ತದಲ್ಲ, ಹೆಚ್ಚಿಟ್ಕೊಂಡ್ರೆ ಅದಕ್ಕೆ ಒಂದೊಂದು ಹೆರಿದ ಒಂದೊಂದು ಎಳೆ ಎಳೆಯಾಗಿ ಕಟ್ ಮಾಡ್ಕೋಬೇಕು ನೋಡ್ರಿ. ಅದಕ್ಕೆ ಬಾಜುಕ ನೀರನ್ನು ರೆಡಿನ ಇಟ್ಬಿಟ್ಟೇನಿ. ಈ ಥರ ಉದ್ದುದ್ದಕ್ಕೆ ಎಳೆ ಎಳೆ ಹಚ್ಕೋಬೇಕು ನೋಡ್ರಿ. ನೋಡ್ತಿರ್ಬೋದು, ಇಷ್ಟ ಎಳೆ ಎಳೆಯಾಗಿ ಕಟ್ ಮಾಡ್ಕೋಬೇಕು ನೋಡ್ರಿ. ಇವನ್ ಮಾಡಿ ಮಾಡಿ ಈ ಥರ ನೀರಾಗ ಸೇರಿಸ್ಬೇಕು ನೋಡ್ರಿ. ಆಲೂಗಡ್ಡೆ ಎಲ್ಲ ಹೆಚ್ಚಿಟ್ಕೊಂಡು ಮುಗೀತು. ಈಗ ಏನು ಮಾಡೋದಪ್ಪ ಅಂದ್ರೆ ಇವನ್ನ ಈ ಸಂಡಿಗೆ ಒಳಗೆ ಹಾಕಿ ಎಲ್ಲ ತಕ್ಕೋಬೇಕು ನೋಡ್ರಿ. ಒಂದು ಸ್ವಲ್ಪ ನೀರ ಬಸಿಲಿ. ನೀರು ಬಸಿಲಿ, ಬಸದಾದ್ಮೇಲೆ ರೆಸಿಪಿ ಸ್ಟಾರ್ಟ್ ಮಾಡೋನು. ನೀರೆಲ್ಲ ಬಸ್ತಾವು. ಈಗ ಇದನ್ನು ನಾವು ಈ ಬುಟ್ಟಿಗೆ ಹಾಕೋಬೇಕು ನೋಡ್ರಿ. ಈ ಬುಟ್ಟಿಗೆ ಹಾಕಿದ ತಕ್ಷಣ ಈಗ ಕೊತ್ತಂಬರಿ, ರುಚಿಗೆ ತಕ್ಕಷ್ಟ ಉಪ್ಪು, ಇದಕ್ಕೆ ನೀವು ಹಸಿ ಮೆಣಸಿನ್ಕಾಯಿ ಆದರೂ ಹಾಕೋಬೋದು, ಇಲ್ಪ ಅಂದ್ರೆ ಕೆಂಪು ಖಾರ ಆದರೂ ಹಾಕೋಬೋದು. ಏನು ಮಾಡ್ತೇನೆ ಅಂದ್ರೆ ಇದಕ್ಕೆ ಕೆಂಪು ಖಾರ ಹಾಕ್ತೇನೆ ನೋಡಿ. ಖಾರ ನೀವು ಇಷ್ಟಪಟ್ಟು ಜಾಸ್ತಿ ತಿನ್ನೋರು ಇದ್ರಂದ್ರೆ ಜಾಸ್ತಿ ಹಾಕೋರಿ. ನಾನೀಗ 1.5 ಸ್ಪೂನ ಖಾರ ಹಾಕ್ತೇನೆ ನೋಡ್ರಿ.
ಆಮೇಲೆ ಒಂದೆರಡು ಕಾಳದಷ್ಟು ಅಂದ್ರೆ ಸಣ್ಣ ಸ್ಪೂನ್ಲೆ ಜೀರಿಗೆ ನೀವು ಬೇಕಾದ್ರೆ ಹಾಕ್ಬೋದು, ಬೇಡಪ್ಪ ಅಂದ್ರೆ ಸ್ಕಿಪ್ ಮಾಡ್ಬೋದು. ಇದಕ್ಕೆ ಈಗ ನೆಕ್ಸ್ಟ್ ನೀವು ಕಾರ್ನ್ಫ್ಲವರ್ ಆದರೂ ಹಾಕ್ರಿ, ಇಲ್ಪ ಅಂದ್ರೆ ಅಕ್ಕಿ ಹಿಟ್ಟಾದರೂ ಸೇರಿಸ್ಕೋಬೇಕು ನೋಡ್ರಿ. ನಾನೀಗ ಅಕ್ಕಿ ಹಿಟ್ಟ ಒಂದು ಸ್ಪೂನ ಸೇರ್ಸತ್ತೇನೆ ನೋಡಿ. ಈಗ ಏನು ಮಾಡೋದಪ್ಪ ಅಂದ್ರೆ ಈ ಥರ ಸ್ಮ್ಯಾಶ್ ಮಾಡ್ಬೇಕು ನೋಡ್ರಿ. ಏನು ನೀರದು ಬೇಕಾಗಂಗಿಲ್ಲ. ಇದನ್ನು ಇಷ್ಟ ಕಲಿಸಿ ಕಲಿಸಿ ಮುದ್ದೆ ಮಾಡ್ಕೋಬೇಕು ನೋಡ್ರಿ. ಅಂದ್ರೆ ನಮಗೆ ಬೋಂಡಾ ಥರ ಬಿಡಾಕ ಅನುಕೂಲ ಆಗ್ಬೇಕಲ್ಲ. ಇನ್ನೊಂದು ಸ್ಪೂನ ಅಕ್ಕಿ ಹಿಟ್ಟು ಹಾಕೋದು. ಟೋಟಲ್ 2 ಸ್ಪೂನ್ ಅಕ್ಕಿ ಹಿಟ್ಟು ಹಾಕಿದಂಗೆ ಆತು ನೋಡ್ರಿ. ನೋಡ್ಬೋದು ನೀವು, ಈ ಥರ ನಮಗೆ ಇದನ್ನು ಉಂಡಿಗತೆ ಕಟ್ಟಕ್ಕೆ ಬರಬೇಕು. ಇಷ್ಟಾದ್ರೆ ಸಾಕು ನೋಡ್ರಿ. ಈಗ ಬರ್ರಿ ಎಣ್ಣೆ ಫ್ರೈ ಮಾಡೋಕ್ಕಿಟ್ಟು, ಎಣ್ಣೆ ಕಾಯಕ್ಕಿಟ್ಟು ಇವನ್ನ ಫ್ರೈ ಮಾಡಿ ತೋರಿಸ್ತೇನೆ ನಿಮಗೆ ಆಲೂ ಬೋಂಡ. ಇವಾಗ ನೋಡ್ರಿ, ಹಿಟ್ಟನ್ನು ಪೂರ್ತಿ ರೆಡಿ ಐತಿ. ಈಗ ಎಣ್ಣೆನೂ ಕಾದೈತಿ. ಈಗ ಪಕೋಡ ಹಾಕುದು ನೋಡ್ರಿ. ಈಗ ತಿರ್ಬೇಡ್ರ, ಅವ ಒಂದಕ್ಕೊಂದು ಎಳಿ ಬಿಚ್ಕೋತಾವು. ಸ್ವಲ್ಪ ಫ್ರೈ ಆದ್ಮೇಲೆ ಹೊಳ್ಳಿಸಿ ಹಾಕ್ಬೇಕು ನೋಡ್ರಿ. ಎಣ್ಣೆ ಅಂತಿ ಕಾದೈತಿ ನೋಡ್ರಿ. ಇವಾಗ ಆಲೂ ಪಕೋಡ ಬಿಡಾಕ ಸ್ಟಾರ್ಟ್ ಮಾಡೋಣ. ನೋಡ್ಬೋದು.
ನೀವು ಇವನ್ನ ಎಳಿ ಎಳಿ ಆಗ್ಯಾನು ಹಿಟ್ಟು, ಅಕ್ಕಿ ಹಿಟ್ಟು ಹಾಕಲ್ದನ ಎಳಿ ಎಳಿ ಆಗ್ಯಾನು ಬಿಟ್ರಿ ಅಂದ್ರೆ ಏನಾಗುತ್ತಾವಪ್ಪ ಅಂದ್ರೆ ಖಾರದ್ದು ಆಲೂ ಫಿಂಗರ್ ಚಿಪ್ಸ್ ಆಗ್ತಾವ ನೋಡ್ರಿ. ಇಷ್ಟು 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 ಮಾಡಿ ಬಿಡ್ಬೇಕು ನೋಡಿ. ಈಗ ಒಂದು ಸ್ವಲ್ಪ ಗ್ಯಾಸ ಸಣ್ಣ ಇಟ್ಕೋಬೇಕು, ಯಾಕಂದ್ರೆ ಹೊತ್ತತ್ತಿರ್ತಾವ್ರಿ, ಅದಕ್ಕೆ ಸಣ್ಣ ಇಟ್ಟು ಹೊಳಸ್ಕೋಬೇಕು. ಈಗ ನಮ್ಮ ಪಕೋಡ ಕರದ ರೆಡಿ ಆಗ್ಯಾವು. ಈಗ ಅವನ್ನ ಪ್ಲೇಟಿಗೆ ತಕ್ಕೋಬೇಕು ನೋಡ್ರಿ. ಒಂದೊಂದು ಎಳೆ ಬಿಚ್ಕೊಂಡವು. ಇವಾಗ ಹೊಳಸ್ಬೇಕು ನೋಡ್ರಿ. ನೋಡ್ಬೋದು. ಅಂದ್ರೆ ಹೊಳಿಸಿದ್ವು ಅಂದ್ರೆ ಎರಡು ಸೈಡ ಬೇಂದು ಬಿಡ್ತಾವು. ನೋಡ್ಬೋದು, aloo pakoda ರೆಡಿ. ಈಗ ನೆಕ್ಸ್ಟ್ ಬ್ಯಾಚ್ ಹಾಕೋದು ನೋಡ್ರಿ.
ಬರ್ರಿ, ಇವತ್ತು ಆಲೂ ಪಕೋಡ, ಆಲೂ ಬೋಂಡಾರ ಅನ್ರಿ, ಏನಾರ ಅನ್ರಿ, ನಾ ಅಂತ ಇವನು ಮಾಡೇನಿ ಸಾಯಂಕಾಲದ ಸ್ನ್ಯಾಕ್ಸ್ಗೆ. ಹೆಂಗಿದ್ರು ಮಳೆಗಾಲ ಸ್ಟಾರ್ಟ್ ಆಗೈತ್ರಲ್ಲ, ಸಾಯಂಕಾಲ ಚಾ ಜೊತೆ ತಿನ್ನಾಕ ಚಲೋ ಆಗಿರ್ತಾವೆ ನೋಡ್ರಿ ಇವ. ನೀವು ಇದನ್ನ ರೆಸಿಪಿ ಟ್ರೈ ಮಾಡಿರಿ. ಟ್ರೈ ಮಾಡಿ ನಮಗೆ ಕಮೆಂಟ್ ಮಾಡಿ ತಿಳಿಸೋದಂತ ಮರಿಬೇಡ್ರಿ. ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ ಈ ರೆಸಿಪಿನ ಶೇರ್ ಮಾಡಿರಿ.
ಮತ್ತೆ ಸಿಗೋಣಂತ ಮುಂದಿನ ರೆಸಿಪಿ ಒಳಗೆ.